ಓ ವಿಜಯ, ಎಲ್ಲಿ ಹೊರಟ್ಯಾ?
ಆಯ್ತಾ ಇಲ್ಲ, ನಮಗೆ ಮೊದಲೇ ಗ್ರಾಚಾರ ಸರಿ ಇಲ್ಲ. ಒಂದ್ ಕಡೆ ಹೀಗಾಯ್ತು, ಹೊರಟು ನಿಂತಿರುವ ಸಂದರ್ಭ ನೀ ಬಂದ್ಯಾ?
ಎಲ್ಲಿ ಹೊರಟ್ಯಾ?
ಒಂದ್ ಜಾತಿ ಬೆಕ್ಕಟ್ಟು ಬಂದಾಗ ಬಂದೆ ಪುಣ್ಯಾತ್ಮ.
ಅದು ಹಾಗೆ.
ಏನು?
ಮನುಷ್ಯನ ದೊಡ್ಡ ಗುಣವೇ ಅದು.
ಏನು?
ಹೀಗೆ ದಾರಿಯಲ್ಲಿ ಹೋಗುವಾಗ ಬೆಕ್ಕಡ್ಡ ಬಂದ್ರೆ ಸಾಕು, ಶುರು ಮಾಡ್ದ ಅವ.
ಹೌದು, ಅಪಶಕುನ.
ದರಿದ್ರ ಬೆಕ್ಕಡ್ಡ ಬಂತು ಅಂತ ಅವ ಹೇಳುದು.
ಹೌದು.
ಆದ್ರೆ ಆ ಬೆಕ್ಕೇನು ಹೇಳ್ತದೆ ಹೇಳುದು ಈ ಮನುಷ್ಯನಿಗೆ ಗೊತ್ತಿಲ್ಲ.
ಅಂದ್ರೆ
ಬೆಳಗ್ಗೆ ಬೆಳಗ್ಗೆ ನಾನು ಆಹಾರ ಹುಡುಕ್ತಾ ಹೊರಟಿದ್ದೆ, ದರಿದ್ರ ಮನುಷ್ಯ ಎದುರು ಬಂದು ಸತ್ತ ಅಂತ ಹೇಳ್ತದೆ. ಅದಕ್ಕೆ ನಮ್ಗೆ ಗೊತ್ತಾಗುದಿಲ್ಲ. ಯಾಕೆ ಹೇಳು?
ಯಾಕೆ?
ಅದಕ್ಕೆ ಬಾಯಿ ಬರುದಿಲ್ಲಲ್ಲ.
ಅದ್ರ ಭಾಷೆ ನಮಗ್ ಬರುದಿಲ್ಲ.
ಬರುದಿಲ್ಲ, ಅದು ಬೈಕೊಳ್ತದೆ. ಹಾಗೆ ಹೇಳುದು ನಾನು. ಹಾಗೊಮ್ಮೆ ಹಾಗೆ ಹೇಳುತ್ತೆ ಅಂತ ಆದ್ರೆ ಈ ಮನೆಯಲ್ಲೇ ಬೆಕ್ಕನ್ನು ಸಾಕಿರ್ತೀವಿ, ಹೌದಾ? ನೀ ಮನೆಯಿಂದ ಹೊರಗೆ ಹೋಗುವಾಗ ಮನೆ ಬೆಕ್ಕ ಅಡ್ಡ ಬಂತಪ್ಪ, ಆವಾಗ ಏನ್ ಮಾಡ್ತೀಯ?
ಆಹಾರಕ್ಕಾಗಿ ತಿರುಗಾಡ್ತಾ ಉಂಟು ಅಂತ ಸುಮ್ಮನೆ ಬಿಡ್ತೇನೆ.
ಹಾಗಾದ್ರೆ ಇದು ಮನೆ ಬೆಕ್ಕಿದ್ದ ಹಾಗೆ, ಹೊರಗಿನ ಬೆಕ್ಕಲ್ಲ ಇದು. ಇರ್ಲಿ.
ಮತ್ತೆ ಕೇಳುವುದರ ಹಾಗೆ ಎಲ್ಲಿಗೆ ಅಂತ ಕೇಳುವುದನ್ನ, ಎಷ್ಟು ದೂರ ಅಂತಾರು ಕೇಳು.
ದೂರ ಎಲ್ಲಿ ಹೊರಟಿಯ? ಬೇಡ, ನೀ ಎಲ್ಲಿ ಬೇಕಾದ್ರೂ ಹೋಗಿ, ನಂಗೆ ಸಂಬಂಧ ಇಲ್ಲ, ನಂಗೆ ಅಗತ್ಯ ಇಲ್ಲ ಅದ.
ನೀ ಸುಳ್ಳಲ್ಲ, ನೀ ಎಲ್ಲಿ ಹೊರಟೆ?
ನಾನೀಗ ನಿನ್ನ ಹೆಂಡತಿ ಮನೆಗೆ ಹೋಗ್ತಾ ಇದ್ದೆ, ನೀ ಬರ್ತೀಯಾ?
ಎಂತದೋ?
ನಾನೀಗ ನಿನ್ನ ಹೆಂಡತಿ ಮನೆಗೆ ಹೋಗ್ತಿದ್ದೆ, ನೀ ಬರ್ತೀಯನಾ?
ಅಲ್ಲ ಪುಣ್ಯಾತ್ಮ, ನನ್ನ ಹೆಂಡತಿ ಮನೆ ನಿನಗೆಂತ ಕೆಲ್ಸವಾ?
ಕೆಲಸ ಇರುವುದೇ ಎಲ್ಲೇ ನನಗೀಗ.
ಈಗ ನನ್ನ ಹೆಂಡತಿ ಮನೆಗೆ ನಾನು ಹೋಗುವುದಾದ್ರೆ ನನ್ನೊಟ್ಟಿಗೆ ನೀ ಬಂದ್ರೆ ಆಕ್ಷೇಪ ಅಲ್ಲ.
ಈಗ ನಾನು ನಿನ್ನ ಹೆಂಡತಿ ಮನೆಗೆ ಹೋಗ್ತೀನಿ, ಬರ್ತೀಯ?
ಅಲ್ಲ, ನಿನಗೆ ಏನಾಗಿದ್ಯಾ?
ಹೇಳ್ರು ಸುಖ ಇಲ್ಲ.
ಎಂತಕ?
ನಮ್ಮ ಹಣೆ ಬರ ಏನಂತ ಹೇಳಿ.
ಎಂತ ಆಯ್ತಾ?
ಎಂತ ಅಂತಲ್ಲ ಮರೆ, ನಿನ್ನೆಲ್ಲೊಂದು ಮಾತು ಕೇಳಲ್ಲ ನಾನು.
ಏನು?
ಈಗ ಪ್ರಪಂಚದ ಕ್ರಮ ಹೇಗೆ? ಗಂಡೊಬ್ಬ ಹೆಣ್ಣನ್ನು ಇಟ್ಕೊಳ್ತಾನೆ.
ಹಾ, ಉಂಟು, ಕೆಲವು ಕಡೆ ಉಂಟು.
ಆ ದೊಡ್ಡ ವಿಷಯ ಅಲ್ಲ. ಅಲ್ಲ, ಹೆಂಗಸೇ ಒಬ್ಬ ಗಂಡಸ ಇಟ್ಕೊಳ್ತಾಳೆ, ಅದು ಇದ್ದದ್ದೇ ಅಲ್ವಾ? ಆದ್ರೆ ಹೆಂಗಸರು ಹೆಂಗಸರನ್ನೇ ಇಟ್ಕೊಳ್ತಾರ?
ಎಂತ ಹೇಳುದ ನೀನು?
ನಾನು ಹೇಳುದು ಇಲ್ಲ ದಾರಿ ಇರ್ಲಿ. ನನ್ನ ಹೆಂಡತಿ ನಿನ್ನ ಹೆಂಡತಿ ಇಟ್ಕೊಂಡಿದ್ದಾಳೆ.
ಎಂತ ಹೇಳ್ತೀಯ ನೀನು?
ಹೌದಾ? ನನ್ನ ಹೆಂಡತಿ ನಿನ್ನ ಹೆಂಡತಿ ಇಟ್ಕೊಂಡಿದ್ದಾಳೆ.
ಛೀ ನಿನ್ನ, ಅದ್ರ ಅರ್ಥ ಹಾಗ?
ಮತ್ತೆ
ನೀ ಮೊದ್ಲು ಹೇಳಿದ್ದಕ್ಕೂ ಪೂರ್ವಾರ್ಧಕ್ಕೂ ಉತ್ತರಾರ್ಧಕ್ಕೂ ಸಂಬಂಧವೇ ಇಲ್ಲ ಪುಣ್ಯ.
ಏನ್ ಸಂಬಂಧ ಇಲ್ಲ?
ಕೆಲವು ನಾವು ಕೇಳಿದ್ದು, ಗಂಡೊಬ್ಬ ಹೆಣ್ಣನ್ನ ಇಟ್ಟುಕೊಂಡ, ಹೆಣ್ಣು ಗಂಡನ್ನ ಇಟ್ಟುಕೊಂಡ್ಲು, ಹೆಣ್ಣು ಹೆಣ್ಣನ್ನ ಇಟ್ಟುಕೊಳ್ಳುವುದು, ಗಂಡು ಗಂಡನ್.
ಹೌದು. ಹೌದು. ಗಂಡು ಗಂಡು ಇಟ್ಕೊಳ್ಳೋದು ನಡೀತಾ ಉಂಟು ಕೆಲವು ಕಡೆ.
ಸುಮ್ಮನೆ ನಾನಿಲ್ಲ ಕೇಳು.
ಯುದ್ಧ ಹಾಗೆ ಆಯ್ತಲ್ಲ ಅಂತ ಹೇಳುದು.
ನೀನ್ ಹೇಳಿದ ದಾರಿಗೆ ಬರ್ತೇನೆ. ಕೃಷ್ಣ ವಿಜಯನನ್ನ ಇಟ್ಟುಕೊಂಡ ಯಾಕೆ?
ಕೆಲಸಕ್ಕೆ.
ನನ್ನ ಹೆಂಡತಿ ನಿನ್ನ ಹೆಂಡತಿಯನ್ನು ಇಟ್ಕೊಂಡ್ಲಿ ಯಾಕೆ?
ಕೆಲಸಕ್ಕೆ.
ಮತ್ ನೀ ಹೇಳಿದ್ದದಕ್ಕೆ ಇದಕ್ಕೆ ಸಂಬಂಧ ಆಗ್ತದೆ?
ನಾ ಯಾವ್ದಕ್ಕಂತ ಹೇಳಿದ್ನ?
ಅದೊಂದು ಉಂಟು.
ನಾನು ಇಂಥದ್ಕಿಂತ ಹೇಳಿದ್ನ ಹಾಗಿದ್ರೆ?